ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧ್ರುವ ಸರ್ಜಾ. ಅಕ್ಟೋಬರ್ ಆರನೇ ತಾರೀಕು ನನ್ನ ಜನ್ಮದಿನ. ಆ, ಜನ್ಮದಿನ ಅಂದಿದ ತಕ್ಷಣ ಮನೆ ಹತ್ರ ತುಂಬ ಜನ ಬಂದು, ಆ, ಎಲ್ಲ ತಾಯಂದಿರು ಮಕ್ಕಳೆಲ್ಲ ಬಂದು ಆ, ಆಶೀರ್ವಾದ ಮಾಡ್ತಾ ಇದ್ರಿ ಪ್ರತಿ ವರ್ಷ. ಈ ವರ್ಷ ಒಂದು ಸ್ವಲ್ಪ ಸ್ಮಾಲ್ ಚೇಂಜ್ ಏನಂದ್ರೆ, ಅಕ್ಟೋಬರ್ ಐದನೇ ತಾರೀಕು ನಮ್ಮ ಆ, ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಇರ್ತೀನಿ. ಆ, ನನ್ನ ವಿ ಐ ಪಿಸ್ನೆಲ್ಲ ಮೀಟ್ ಮಾಡಿಕೊಂಡು ಆರನೇ ತಾರೀಕು ಆರನೇ ತಾರೀಕು ಮಾರ್ಟಿಂದು ಪ್ರೀ ರಿಲೀಸ್ ಇವೆಂಟು ದಾವಣಗೆರೆಯಲ್ಲಿ ನಡೀತಾ ಇದೆ. ನನ್ನ ಜನ್ಮದಿನ ಬೇರೆ, ಎಲ್ಲ ತಾಯಂದಿರು ಆ, ಬಂದು ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. And also <laughs> Davanagere is very very special. ಏನಕ್ಕೆ ಅಂದರೆ ಪೊಗರು ಪ್ರೀ ರಿಲೀಸ್ ಇವೆಂಟು ದಾವಣಗೆರೆಯಲ್ಲೇ ಆಯಿತು. ಒಂದು ಪಾಸಿಟಿವ್ ವೈಬ್ಸು, ಉತ್ತರ ಕರ್ನಾಟಕ ಅಂದ್ರೇ ಒಂದು ಪಾಸಿಟಿವ್ ವೈಬ್ಸು. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಆ, ಮಾರ್ಟಿನ್ಗೆ ಆಶೀರ್ವಾದ ಮಾಡಿ ಆ್ಯಂಡ್ ಆಲ್ಸೋ ನನಗೂ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ, ಹುಬ್ಬಳ್ಳಿಗೆ ಐದನೇ ತಾರೀಕು ಬರ್ತೀನಿ ಅಂದಲ್ಲ, ಅದ್ರ ವೆನ್ಯೂ ಬಂದು ವುಡ್ಲ್ಯಾಂಡ್ಸ್ ಹೋಟೆಲ್. ಆ್ಯಂಡ್ ಆರನೇ ತಾರೀಕು ಇವೆಂಟ್ ಶಾಮನೂರ್ ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನ ನಡೀತಾ ಇದೆ. ಸೊ ಎಲ್ಲರೂ ಬಂದು ಆಶೀರ್ವಾದ ಮಾಡಿ. Thank you so much. Jaya Anjaneya.